CC 730 2022, State versus Sita N and others.
Hari.
ಎಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ಇವತ್ತು ನಾನು ಒಂದು ಸಿನಿಮಾದ ಕುರಿತು ನಿಮ್ಮ ಜೊತೆಗೆ ಮಾತಾಡೋದಕ್ಕೆ ಅಂತೇಳಿ ಬಂದಿದ್ದೇನೆ. ಸಿನಿಮಾ ಅಂದರೆ ಇವತ್ತು ಹಲವು ಸಿನಿಮಾಗಳು ಥಿಯೇಟರ್ಗಳಲ್ಲಿ ಬಿಡುಗಡೆ ಆಗ್ತಾ ಇದ್ದಾವೆ ಪ್ರತಿದಿನ. OTTಯಲ್ಲಿ ನೂರಾರು ಸಿನಿಮಾಗಳು, ಬೇರೆ ಬೇರೆ ಭಾಷೆಯ ಸಿನಿಮಾಗಳು ಬಿಡುಗಡೆ ಆಗ್ತಾ ಇದ್ದಾವೆ. ದೊಡ್ಡ ಬಜೆಟ್ಟಿನ ಸಿನಿಮಾಗಳು ಬಿಡುಗಡೆ ಆಗ್ತಾ ಇದ್ದಾವೆ. ಅವುಗಳ ಬಗ್ಗೆ ನಾನು ಮಾತಾಡಬೇಕು ಅಂತ ಬಂದಿಲ್ಲ. ಬದಲಾಗಿ ಕಡಿಮೆ ಬಜೆಟ್ಟಿನ ಅತ್ಯುತ್ತಮ ಕಥೆಯನ್ನು ಹೊಂದಿರತಕ್ಕಂಥ, ಈ ಸಮಾಜಕ್ಕೆ ಏನಾದರೂ ಒಂದು ಸಂದೇಶವನ್ನು ಕೊಡಬೇಕು ಅನ್ನುವ ಸದುದ್ದೇಶದಿಂದ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಸಿನಿಮಾದ ಬಗ್ಗೆ ಮಾತಾಡಬೇಕು ಅಂತ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಆ ಸಿನಿಮಾದ ಹೆಸರು Hadinelentu.
CC 730 2022, State versus Sita N and others.
Hari.
ಹೆಸರೇ ಒಂಥರ ವಿಚಿತ್ರವಾಗಿದೆ. ಅದು 17 18 ಅನ್ನುವ ಗೊಂದಲ ನಮಗೆ ಸಿನಿಮಾದ ಟೈಟ್ಲಿಂದನೇ ಪ್ರಾರಂಭ ಆಗುತ್ತೆ. ಈ ಟೈಟ್ಲಿನ ಕೊನೆಯೇ ಸಿನಿಮಾ ಏನು ಹೇಳಬೇಕು ಅಂತ ಹೊರಟಿದೆ ಆ ವಿಷಯವನ್ನು ನಮಗೆ ತಲುಪಿಸೋ ಪ್ರಯತ್ನವನ್ನು ಮಾಡುತ್ತೆ. ಯುವ ನಿರ್ದೇಶಕರು ಇತ್ತೀಚೆಗೆ ಬೇರೆ ಬೇರೆ ಸಿನಿಮಾಗಳನ್ನು ನಿರ್ದೇಶನ ಮಾಡೋದ್ರ ಮೂಲಕ ಸಾಕಷ್ಟು ಗಮನವನ್ನು ಸೆಳೆದಿರ್ತಕ್ಕಂಥ ನಿರ್ದೇಶಕ ಪೃಥ್ವಿ ಕೊಣನೂರವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದ ಕತೆ ಹೀಗಿದೆ. ಆ ಕಥೆಯ ಕೆಲವು ಅಂಶಗಳನ್ನಷ್ಟೇ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ಒಂದು ಖಾಸಗಿ ಕಾಲೇಜು, ಆ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡೋದಕ್ಕೆ ಅಂತೇಳಿ ಬೇರೆ ಬೇರೆ ವರ್ಗದ ಬೇರೆ ಬೇರೆ ಹಿನ್ನೆಲೆಯ ವಿದ್ಯಾರ್ಥಿಗಳು ಅಲ್ಲಿಗೆ ಬಂದಿರ್ತಾರೆ. ಅದರಲ್ಲಿ ಪ್ರಮುಖವಾಗಿ ಇಬ್ಬರು, ಒಬ್ಬ ಹುಡುಗ, ಒಂದು ಹುಡುಗಿ. ಆ ಹುಡುಗಿ ಉತ್ತರ ಕರ್ನಾಟಕ ಜಿಲ್ಲೆಯ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಬಡ ಮತ್ತು ಆರ್ಥಿಕವಾಗಿ ತುಂಬ ಹಿನ್ನೆಲೆ ಇಲ್ಲದೇ ಇರ್ತಕ್ಕಂಥ ಒಂದು ಹೆಣ್ಣುಮಗಳು. ಅವರ ತಾಯಿ ಬೆಂಗಳೂರಿಗೆ ಕೆಲಸ ಮಾಡೋದಕ್ಕೆ ಅಂತ ಬಂದು ಊರಲ್ಲಿದ್ದಂಥ ಜಮೀನು, ಇರೋ ಸ್ವಲ್ಪ ಜಮೀನನ್ನು ಮಾರಿ ತನ್ನ ಮಗಳನ್ನು ಓದಿಸ್ಬೇಕು ಅಂತೇಳಿ ತುಂಬ ಕಷ್ಟಪಟ್ಟು ಒಂದು ಖಾಸಗಿ ಕಾಲೇಜಿಗೆ ಆಕೆಯನ್ನು ಅಡ್ಮಿಟ್ ಮಾಡಿರ್ತಾರೆ. ಸೇಮ್ ಅದೇ ರೀತಿ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಇಬ್ಬರು ರಿಟೈರ್ಡ್ ಎಂಪ್ಲಾಯೀಸು, ಅವರುಗಳು ತನ್ನ ಮಗನನ್ನು ಇದೇ ಖಾಸಗಿ ಕಾಲೇಜಿಗೆ ವಿದ್ಯಾಭ್ಯಾಸಕ್ಕೆ ಅಂತ ಕಳಿಸಿರ್ತಾರೆ. ಇವರಿಬ್ಬರ ನಡುವೆ ಸ್ನೇಹ ಆಗಿ, ಈ ಸ್ನೇಹ ಒಂದು ಹಂತದಲ್ಲಿ ಜವಾಬ್ದಾರಿಯನ್ನು ಮರೆತು ಒಂದು ರೀತಿ ಅತಿರೇಕಕ್ಕೆ ಹೊರಳಿ ತೀರಾ ಖಾಸಗಿಯಾಗಿ ನಡಿಬೇಕಾಗಿರ್ತಕ್ಕಂಥ ಕೆಲವು ಘಟನೆಗಳನ್ನು ಅವರು ಪರಸ್ಪರ ಮೊಬೈಲ್ನಲ್ಲಿ ವಿಡಿಯೋವನ್ನು ರೆಕಾರ್ಡ್ ಮಾಡ್ಕೊಳ್ತಾರೆ. ಈ ವಿಡಿಯೋ ಆ ಹುಡುಗನ ಕಾರಣದಿಂದಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ವಿಪರೀತವಾಗಿ ಹರಡುತ್ತೆ. ಅದು ಎಲ್ಲ ಕಡೆ ವೈರಲ್ ಆಗುತ್ತೆ. ಕೊನೆಗೆ ಅದು ಸಂಸ್ಥೆಯ ಆಡಳಿತ ಮಂಡಳಿಗೆ ಗೊತ್ತಾಗುತ್ತೆ. ಈ ಮಧ್ಯದಲ್ಲಿ ಈ ರೀತಿಯಾಗಿರ್ತಕ್ಕಂಥ ವಿಡಿಯೋವನ್ನು ತೆಗೆಯುವ ಹಿಂದಿನ ಮನಸ್ಥಿತಿ ಮತ್ತು ಆ ವಿಡಿಯೋವನ್ನು ಬಳಸಿ ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಪ್ರಚಾರ ಮಾಡ್ತಕ್ಕಂಥದ್ದು, ಆ ಮೂಲಕ ಒಂದು ರೀತಿಯ ಕೀಳು ಅಭಿರುಚಿಯನ್ನು ಡೆವಲಪ್ ಮಾಡ್ತಕ್ಕಂಥದ್ದು, ಮತ್ತು ಈ ಕಷ್ಟಕ್ಕೆ ಇಕ್ಕಟ್ಟಿಗೆ ಸಿಕ್ಕಾಕೊಂಡಂಥ ಈ ಇಬ್ಬರು ಹುಡುಗ ಹುಡುಗಿಯರನ್ನ ಕಾಲೇಜಿನ ಆಡಳಿತ ಮಂಡಳಿ ಅವರ ಮೇಲೆ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಹೊರಟಾಗ ಯಾವ್ಯಾವ ಮಾನದಂಡಗಳನ್ನು ಇಲ್ಲಿ ಬಳಸಲಾಗ್ತದೆ, ಯಾರನ್ನು ಹೇಗೆ ನೋಡಲಾಗ್ತದೆ, ಅಲ್ಲಿ ಅವರಿಬ್ಬರೂ ಮಾಡಿರ್ತಕ್ಕಂಥ ತಪ್ಪನ್ನು ಪಕ್ಕಕ್ಕೆ ಸರಿಸಿ ಬದಲಾಗಿ ಅವರ ಸಾಮಾಜಿಕ ಹಿನ್ನೆಲೆ ಏನು, ಅವರ ಜಾತಿ ಯಾವುದು ಮತ್ತು ಅವರ ಕುಟುಂಬದ ಹಿನ್ನೆಲೆ ಏನು, ಇದರ ಆಧಾರದ ಮೇಲೆ ಕೆಳಜಾತಿಯವರ ತಪ್ಪನ್ನು ಎತ್ತಿ ತೋರಿಸ್ತಕ್ಕಂಥದ್ದು ಮತ್ತು ಮೇಲ್ಜಾತಿಯ ಹುಡುಗ ಮಾಡಿರ್ತಕ್ಕಂಥ ತಪ್ಪು ಒಂದು ರೀತಿ ತಪ್ಪೇ ಅಲ್ಲ, ಅದು ಕ್ಷಮಿಸಬಹುದಾಗಿರ್ತಕ್ಕಂಥ ತಪ್ಪು ಅನ್ನುವ ರೀತಿಯಲ್ಲಿ ಅವನನ್ನು ಪ್ರೊಟೆಕ್ಟ್ ಮಾಡಿ ಅವನನ್ನು ಕಾಲೇಜಲ್ಲೇ ಉಳಿಸ್ಕೊಳ್ತಕ್ಕ ಬೇಕಾದಂಥ ರೀತಿಯ ಕೆಲವು ವ್ಯವಸ್ಥೆಗಳು ನಡೆಯುತ್ತೆ. ಇವೆಲ್ಲವನ್ನೂ ಕೂಡ ಅಂದರೆ ಇವತ್ತು ನಾವು ಈ ಸಮಾಜದಲ್ಲಿ ನೋಡ್ತಾ ಇರ್ತಕ್ಕಂಥ ಜಾತಿ ಅಸಮಾನತೆ ಮತ್ತು ಬಡವ ಶ್ರೀಮಂತ ಅನ್ನುವ ಈ ಆರ್ಥಿಕ ಅಸಮಾನತೆ ಈ ಶಾಲಾ ಕಾಲೇಜುಗಳಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳ ಮೇಲೆ ಹೇಗೆ ಪರಿಣಾಮವನ್ನು ಬೀರುತ್ತೆ, ಅವರ ಬದುಕಿನ ಮೇಲೆ ಹೇಗೆ ಪರಿಣಾಮವನ್ನು ಬೀರುತ್ತೆ, ಮತ್ತು ಈ ಜಾತಿ ವಿಚಾರವನ್ನು ಒಂದು ರೀತಿ ಕಾನ್ಷಿಯಸ್ ಆಗಿ ಮತ್ತು ಅನ್ಕಾನ್ಷಿಯಸ್ ಆಗಿ ಆಡಳಿತ ಮಂಡಳಿ, ಆ ಕಾಲೇಜಲ್ಲಿರ್ತಕ್ಕಂಥ ಶಿಕ್ಷಕರು ಎಲ್ಲರೂ ಸೇರಿ ಹೇಗೆ ತಾವು ಜಾತಿ ವಿಚಾರ ಮಾತಾಡ್ತಾ ಇಲ್ಲ ಅಂತ ಹೇಳ್ತಾ ಹೇಳ್ತಾನೆ ಹೇಗೆ ಕೆಳಜಾತಿಯವರನ್ನ ಅವರು ಬೇರೆದೇ ರೀತಿಯಲ್ಲಿ ನೋಡ್ತಕ್ಕಂಥ, ಮೇಲ್ಜಾತಿಯವರನ್ನ ಬೇರೆದೇ ರೀತಿಯಲ್ಲಿ ನೋಡ್ತಕ್ಕಂಥ ಈ ತಾರತಮ್ಯದ ಭಾವನೆಯನ್ನ ತುಂಬ ಅದ್ಭುತವಾಗಿ ಪೃಥ್ವಿ ಕೊಣನೂರವರು ಈ ಚಿತ್ರದಲ್ಲಿ ಚಿತ್ರಿಸಿದ್ದಾರೆ. ಈ ಸಿನಿಮಾ ಆ ನಂತರದಲ್ಲಿ ಅದು ಅಂತಿಮವಾಗಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾತಾಡಕ್ಕೆ ಹೋಗಲ್ಲ. ಆದರೆ ಒಟ್ಟಾರೆ ಇವತ್ತಿನ ಯುವಜನಾಂಗ ಈ ಸಾಮಾಜಿಕ ಜಾಲತಾಣ ಅಥವಾ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಒಂದು ರೀತಿ ಜವಾಬ್ದಾರಿಯನ್ನು ಮರೆತು ವರ್ತಿಸ್ತಾ ಇರ್ತಕ್ಕಂಥ ರೀತಿ, ಇವುಗಳು ಏನು ಪರಿಣಾಮವನ್ನು ಬೀರ್ತವೆ ವೈಯಕ್ತಿಕವಾಗಿ, ವೈಯಕ್ತಿಕ ಬದುಕಿನಲ್ಲಿ, ಶಿಕ್ಷಣದ ಮೇಲೆ ಮತ್ತು ಸಮಾಜದ ಮೇಲೆ ಅನ್ನುವ ವಿಚಾರವನ್ನು ತುಂಬ ಚೆನ್ನಾಗಿ ಎಳೆ ಎಳೆಯಾಗಿ ಇವತ್ತಿನ ಯುವ ಸಮುದಾಯಕ್ಕೆ ಬಿಡಿಸಿಟ್ಟುವ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಇಂತಹ ಸದಭಿರುಚಿಯ ಸಿನಿಮಾಗಳನ್ನು ಎಲ್ಲರೂ ಹೆಚ್ಚೆಚ್ಚು ನೋಡೋದಕ್ಕೆ ಸಾಧ್ಯ ಆಗಬೇಕು. ಅದರಲ್ಲಂತೂ ಕೆಲವು ದೃಶ್ಯಗಳು ಎಷ್ಟು ಅದ್ಭುತವಾಗಿ ಮೂಡಿ ಬಂದಿದ್ದಾವೆ ಅಂತ ಹೇಳಿದ್ರೆ, ಕೋರ್ಟಿನ ದೃಶ್ಯ ಆಗಲಿ ಅಥವಾ ಕಾಲೇಜಿನ ಒಳಗಡೆ ಕಾಲೇಜಿನ ವಿದ್ಯಾರ್ಥಿಗಳು ಪ್ರತಿಭಟಿಸುವ ದೃಶ್ಯಗಳಾಗಲಿ, ಇವೆಲ್ಲವೂ ಕೂಡ ತುಂಬ ಸಹಜವಾಗಿ ಮೂಡಿ ಬಂದಿದ್ದಾವೆ. ಹೊಸ ಕಲಾವಿದರು ಮತ್ತು ಹಳೆಯ ಕಲಾವಿದರು ಎಲ್ಲರನ್ನ ಒಟ್ಟಿಗೆ ಸೇರಿಸ್ಕೊಂಡು ಈ ಸಿನಿಮಾವನ್ನು ಮಾಡಿದ್ದಾರೆ. ಪೃಥ್ವಿ ಕೊಣನೂರರವರ ಈ ಸಿನಿಮಾ ಮಾತ್ರ ಅಲ್ಲ, ನಾನು ಹಿಂದಿನ ಕೆಲವು ಸಿನಿಮಾಗಳನ್ನು ಕೂಡ ನೋಡಿದ್ದೀನಿ. ಅದರಲ್ಲಿ ಪಿಂಕಿಯಲ್ಲಿ ಅನ್ನುವ ಒಂದು ಸಿನಿಮಾವನ್ನು ನಾನು ನೋಡಿದ್ದೆ. ಬೇರೆ ಕಡೆಯಿಂದ ಬೆಂಗಳೂರಿನ ಮಹಾನಗರಕ್ಕೆ ಬಂದು ಬದುಕನ್ನು ಸಾಗಿಸ್ತಾ ಇರ್ತಕ್ಕಂಥವರ ಸಂಕಷ್ಟ ಏನು, ಅಲ್ಲಿ ನಡೀತಾ ಇರ್ತಕ್ಕಂಥ ಬೇರೆ ಬೇರೆಯ ರೀತಿಯ ಘಟನೆಗಳನ್ನು ಅವರು ಇಟ್ಟುಕೊಂಡು ಒಂದು ಅದ್ಭುತವಾಗಿರ್ತಕ್ಕಂಥ ಸಿನಿಮಾವನ್ನು ಮಾಡಿದರು. ಸೇಮ್ ಟೈಮ್ ಆ ನಂತರದಲ್ಲಿ ಒಂದು ತುಂಬ ಹೆಸರು ಮಾಡಿದಂಥ ಮತ್ತು ಸಾಕಷ್ಟು ಚರ್ಚೆ ಆದಂಥ ರೈಲ್ವೆ ಚಿಲ್ಡ್ರನ್ಸ್ ಅಂತಕ್ಕಂಥ ಇನ್ನೊಂದು ಸಿನಿಮಾ. ಅಂದರೆ ಮಕ್ಕಳು ತಪ್ಪಿಸ್ಕೊಂಡು ಮನೆಯಲ್ಲಿರ್ತಕ್ಕಂಥ ಕೌಟುಂಬಿಕ ಸಮಸ್ಯೆಗಳಿಂದಾಗಿ ಮನೆಯನ್ನು ಬಿಟ್ಟು ತಂದೆ ತಾಯಿ ಜೊತೆ ಬದುಕಕ್ಕಾಗದೇ ಇರ್ತಕ್ಕಂಥ ಮಕ್ಕಳು ನಗರ ಪ್ರದೇಶಕ್ಕೆ ಬಂದು ಅಲ್ಲಿ ತಮ್ಮ ಬದುಕನ್ನು ಹೇಗೆ ಕಟ್ಕೊಳ್ತಾರೆ, ಆ ಬೇರೆ ಬೇರೆಯ ಜಾಲಗಳಿಗೆ, ಅಕ್ರಮ ಜಾಲಗಳಿಗೆ ಹೇಗೆ ಸೇರ್ಕೊಂಡವರು ಶೋಷಣೆಗೊಳಗಾಗ್ತಾರೆ ಅಂತಕ್ಕಂಥ ಇನ್ನೊಂದು ಉತ್ತಮವಾಗಿರ್ತಕ್ಕಂಥ ಚಿತ್ರವನ್ನು ಕೂಡ ಪೃಥ್ವಿ ಕೊಣನೂರವರು ಕೊಟ್ಟಿದ್ದಾರೆ. ಅದಿಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು, ಇಂತಹ ಸದಭಿರುಚಿಯ ಮತ್ತು ಸಮಾಜಕ್ಕೆ ಏನಾದರೂ ಒಂದು ಸ್ಪಷ್ಟ ಸಂದೇಶವನ್ನು ಕೊಡಬೇಕು ಅಂತೇಳಿ ಹೊರಟಿರ್ತಕ್ಕಂಥ ಈ ಸಿನಿಮಾಗಳು ಇವತ್ತು ಯಾಕೆ ಗೆಲ್ಲಲ್ಲ? ಯಾಕೆ ಆ ಸಿನಿಮಾಗಳು ಥಿಯೇಟರ್ಗಳಲ್ಲಿ ಮೇನ್ ಸ್ಟ್ರೀಮ್ ಸಿನಿಮಾಗಳ ರೀತಿಯಲ್ಲಿ ಬಿಡುಗಡೆ ಆಗಲ್ಲ? ಯಾಕೆ ಅವಕ್ಕೆ ಚಿತ್ರಮಂದಿರಗಳು ಸಿಗಲ್ಲ? ಯಾಕೆ ಪ್ರೊಡ್ಯೂಸರ್ಸ್ಗಳು ಇಂಥ ಸಿನಿಮಾಗಳಿಗೆ ಹಣಕಾಸಿನ ಬೆಂಬಲವನ್ನು ಕೊಡಲ್ಲ, ಇನ್ವೆಸ್ಟ್ ಮಾಡಲ್ಲ? ಮತ್ತು OTTಯಲ್ಲಿ ಯಾಕೆ ಈ ಸಿನಿಮಾಗಳು ಬಿಡುಗಡೆ ಆಗಲ್ಲ? ಇದು ನಿಜವಾಗ್ಲೂ ಒಂದು ಯಕ್ಷ ಪ್ರಶ್ನೆ. ಇವತ್ತು ಚಿತ್ರರಂಗದ ಈ ಮಾರುಕಟ್ಟೆ ಇದೆಯಲ್ಲ, ಇದು ತುಂಬ ದೊಡ್ಡ ಬಜೆಟ್ನ ಮತ್ತು ದೊಡ್ಡ ದೊಡ್ಡ ಸಿನಿಮಾ ನಟರುಗಳ, ಹೀರೋಗಳ ಆಧಾರಿತವಾಗಿ ನಡೀತಕ್ಕಂಥ ಚಿತ್ರಗಳಿಗೆ ಮಾತ್ರ ಸ್ಥಳವನ್ನು ಕೊಡೋದು, ಸ್ಥಳಾವಕಾಶವನ್ನು ಕೊಡೋದು. ಇಂಥ ಸಿನಿಮಾಗಳು ರಿಲೀಸೇ ಆಗದೆ ಇರತಕ್ಕಂಥ ಎಷ್ಟೋ ಸಾಕಷ್ಟು ಜನ ಯುವ ನಿರ್ದೇಶಕರು, ಪ್ರತಿಭಾನ್ವಿತ ನಿರ್ದೇಶಕರು, ಕ್ರಿಯಾಶೀಲವಾಗಿ ಸಿನಿಮಾಗಳನ್ನು ತೆಗೆದಿರ್ತಕ್ಕಂಥ ನಿರ್ದೇಶಕರುಗಳಿಗೆ ಥಿಯೇಟರ್ಗಳು ಸಿಗದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸ್ವತಃ ನಿರ್ದೇಶಕ ಪೃಥ್ವಿ ಕೊಣನೂರು ಒಂದು ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಹೇಳ್ಕೊಂಡಿದ್ದಾರೆ. ಏನಂದರೆ, ಇವರು ಥಿಯೇಟರ್ಗಳಲ್ಲಿ ಬಿಡುಗಡೆ ಮಾಡೋಕ್ಕೆ ಸಾಧ್ಯ ಆಗದೆ ಕಾದು ಕಾದು ಕೊನೆಗೆ ಇದನ್ನು OTTಗಾದರೂ ಮಾರಾಟ ಮಾಡೋಣ, OTT ಕೊಡೋಣ ಅಂತೇಳಿ ಹೋದಾಗ ಕನ್ನಡದ ಈ ಇಂಥ ಸಿನಿಮಾಗಳನ್ನು ನಾವು ತಗೊಳ್ಳೋದೇ ಇಲ್ಲ ಅಂತೇಳಿ ಸಂಪೂರ್ಣವಾಗಿ ರಿಜೆಕ್ಟ್ ಮಾಡೋದು. ಅವರೊಂದು ಪ್ರಶ್ನೆ ಎತ್ತಾರೆ, ಆಯಿತು OTTಯಲ್ಲಿ ಕಂಟೆಂಟ್ ಬೇಸ್ಡ್ ಆಧಾರದ ಮೇಲೆ ನನ್ನ ಸಿನಿಮಾವನ್ನು ನೋಡಿ ಈ ಕಂಟೆಂಟ್ ಹಿಂಗಿದೆ, ಹಂಗಾಗಿ ಇದರಿಂದ ನಾವು ಈ ಸಿನಿಮಾವನ್ನು ಪ್ರದರ್ಶನ ಮಾಡೋಕ್ಕಾಗಲ್ಲ, ಇದರಿಂದ ನಮಗೇನು ಪ್ರಯೋಜನ ಆಗಲ್ಲ, ಲಾಭ ಆಗಲ್ಲ ಅಂತೇಳಿ ಹೇಳಿದ್ರೆ ಒಂಥರ. ಆದರೆ ಸಿನಿಮಾವನ್ನೇ ನೋಡದೆ ಅದರ ಕಂಟೆಂಟ್ ಏನಿದೆ ಅಂತ ಗೊತ್ತಿಲ್ಲದೆ ಸಾರಾಸಟ್ಟಾಗಿ ರಿಜೆಕ್ಟ್ ಮಾಡೋದಿದೆಯಲ್ಲ, ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತೇಳಿ ಅವ್ರು ಹೇಳ್ತಾರೆ. ಹಂಗಾಗಿ ಇಂತಹ ಉತ್ತಮ ನಿರ್ದೇಶಕರು ಮುಂದೆ ಬಂದು ಹೊಸ ಸಿನಿಮಾಗಳನ್ನ ಮಾಡೋಕ್ಕಾಗದೇ ಇರತಕ್ಕಂಥ ಅತ್ಯಂತ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಹಾಗಾಗಿ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡೋದು ಏನಂತ ಹೇಳಿದ್ರೆ, ಇವತ್ತು ಸಿನಿಮಾ ಅನ್ನೋದು ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥ ದೃಶ್ಯ ಮಾಧ್ಯಮ. ಈ ಸಿನಿಮಾದವನ್ನು ನೋಡಿ, ಸಿನಿಮಾದ ಸಂಭಾಷಣೆಗಳನ್ನು ಕೇಳಿ, ಅದರ ಕಥೆಯನ್ನು ನೋಡಿ, ಆ ಸಿನಿಮಾದ ಏನು ಆ್ಯಕ್ಟಿಂಗನ್ನು ನೋಡಿ, ಅಭಿನಯವನ್ನು ನೋಡಿ ಎಷ್ಟೋ ಜನ ಜೀವನದಲ್ಲಿ ಬದಲಾಗಿರ್ತಕ್ಕಂಥವ್ರು ಇದ್ದಾರೆ, ಹೊಸ ಹೊಸ ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ. ಇಂತಹ ಪರಿಣಾಮಕಾರಿ ಮಾಧ್ಯಮದ ಮೂಲಕ ಈ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡೋದಕ್ಕೆ ಬೇಕಾಗಿರ್ತಕ್ಕಂಥ ರೀತಿಯ ಮತ್ತೆ ಈ ಸಮಾಜದಲ್ಲಿ ಇರ್ತಕ್ಕಂಥ ಅತ್ಯಂತ ಮೌಢ್ಯ ಮತ್ತು ಈ ಸಮಾಜವನ್ನು ಹಿನ್ನೆಲೆಗೆ ತಗೊಂಡೋಗ್ತಕ್ಕಂಥ ಜಾತಿಯ ಕ್ರೌರ್ಯಗಳಿದಾವಲ್ಲ, ಅವುಗಳನ್ನು ಸೂಕ್ಷ್ಮವಾಗಿ ಎಳೆ ಎಳೆಯಾಗಿ ಬಿಡಿಸಿಟ್ಟಿರ್ತಕ್ಕಂಥ ಇಂಥ ಸಿನಿಮಾಗಳು ಗೆಲ್ಲಬೇಕು. ನೋಡಿ, ಇವತ್ತು ತಮಿಳಲ್ಲಿ ಮಲಯಾಳಮಲ್ಲಿ ಬರ್ತಕ್ಕಂಥ ಇಂಥ ಈ ಸಿನಿಮಾಗಳು ದೊಡ್ಡ ಪ್ರಚಾರವನ್ನು ತಗೊಳ್ತವೆ, ಅತಿ ಹೆಚ್ಚು ಮಾರುಕಟ್ಟೆಯನ್ನು ಗಳಿಸ್ತವೆ. ಆದರೆ ಕನ್ನಡದಲ್ಲಿ ಬೇರೆ ಯಾವ ಲ್ಯಾಂಗ್ವೇಜಿಗೂ ಕಡಿಮೆ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಈ ಸಿನಿಮಾ ಮೂಡಿ ಬಂದಿದೆ ಅಂತ ನನಗಂತೂ ವೈಯಕ್ತಿಕವಾಗಿ ಅನಿಸುತ್ತೆ. ಹಾಗಾಗಿ ಅಂತಿಮವಾಗಿ ಈ ನಿರ್ದೇಶಕ ಈ ಸಿನಿಮಾವನ್ನು ಯೂಟ್ಯೂಬ್ನಲ್ಲಿ ಬಿಡುಗಡೆ ಮಾಡೋದ್ರ ಮೂಲಕ ಕನಿಷ್ಠ ನಾನು ಈ ಸಿನಿಮಾಗೋಸ್ಕರ ಖರ್ಚು ಮಾಡಿರೋ ಹಣವನ್ನಾದರೂ ಸಾರ್ವಜನಿಕರು ಒಂದು ರೀತಿ ಕ್ರೌಡ್ ಫಂಡಿಂಗ್ ಮೂಲಕ ಸಹಾಯ ಮಾಡೋದ್ರ ಮೂಲಕ ಈ ಸಿನಿಮಾವನ್ನು ಉಳಿಸ್ಬೇಕು, ಗೆಲ್ಲಿಸ್ಬೇಕು. ಆ ಮೂಲಕ ಇಂಥದ್ದೊಂದು ಹೊಸ ಪ್ರಯತ್ನವನ್ನು ಮಾಡೋದಕ್ಕೆ ನೀವೆಲ್ಲರೂ ಕೂಡ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ವಿನಂತಿ ಮಾಡಿರ್ತಕ್ಕಂಥ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದೀವಿ. ಹಾಗಾಗಿ ಇಂತಹ ಈ ಸಿನಿಮಾಗಳು ಇವತ್ತು ಗೆಲ್ಲಬೇಕು, ಹೆಚ್ಚೆಚ್ಚು ಜನ ಇಂತಹ ಸಿನಿಮಾಗಳನ್ನು ನೋಡೋದಕ್ಕೆ ಸಾಧ್ಯ ಆಗಬೇಕು. ಆ ಸಿನಿಮಾದ ಸಣ್ಣ ಪುಟ್ಟ ಗ್ರಾಮರ್ ಬಗ್ಗೆ, ಅದರ ವ್ಯಾಕರಣದ ಬಗ್ಗೆ, ಅದರ ಹಿನ್ನೆಲೆಯ ಕೆಲಸದ ಬಗ್ಗೆ ನಾನು ಮಾತಾಡೋಕೆ ಹೋಗ್ತಾ ಇಲ್ಲ. ಒಬ್ಬ ಸಾಮಾನ್ಯ ಸಿನಿಮಾ ಪ್ರೇಕ್ಷಕನಾಗಿ ಆ ಸಿನಿಮಾವನ್ನು ನೋಡಿದಾಗ ನನಗೇನು ಅನ್ನಿಸ್ತು, ಏನು ಹೇಳಕ್ಕೆ ಹೊರಟಿದ್ದಾರೆ, ಅದು ಈ ಸಮಾಜಕ್ಕೆ ಯಾವ ಪರಿಣಾಮವನ್ನು ಬೀರುತ್ತೆ, ಇಂತಹ ಕಂಟೆಂಟಿನ ಸಿನಿಮಾಗಳು ಇವತ್ತು ನಮಗೆ ನಮ್ಮ ಸಮಾಜಕ್ಕೆ ಅಗತ್ಯ ಇದೆಯಾ ಇಲ್ವಾ, ಇದಿಷ್ಟನ್ನು ಮಾತ್ರ ನಾನು ನೋಡಿ, ಇದಿಷ್ಟನ್ನು ಮಾತ್ರವನ್ನೇ ಗಮನದಲ್ಲಿ ಇಟ್ಕೊಂಡು ಈ ಮಾತುಗಳನ್ನು ಆಡ್ತಾ ಇದ್ದೀನಿ. ಹಂಗಾಗಿ ಇಂಥ ಸಿನಿಮಾಗಳು ಹೆಚ್ಚೆಚ್ಚು ಗೆಲ್ಲಬೇಕು. ನೀವು ನಿಮ್ಮಂತಹ ಎಲ್ಲ ಪ್ರೇಕ್ಷಕರು, ಸದಭಿರುಚಿಯ ಪ್ರೇಕ್ಷಕರು ಈ ಸಿನಿಮಾವನ್ನು ನೋಡೋದ್ರ ಮೂಲಕ, ಇಂತಹ ನಿರ್ದೇಶಕರಿಗೆ ಕೈಲಾದಂಥ ಸಹಾಯವನ್ನು ಮಾಡೋದ್ರ ಮೂಲಕ ಇಂಥ ಸಿನಿಮಾಗಳನ್ನ ಗೆಲ್ಲಿಸ್ಬೇಕು ಅಂತ ಹೇಳಿ ಈ Hadinelentu ಸಿನಿಮಾದ ಬಗ್ಗೆ ಕೆಲವು ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.